Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸಂಜೆಯಿಂದ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಸಾಯಂಕಾಲ ಅಂದರೆ ಭಾನುವಾರ ಸಾಯಂಕಾಲ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ಜಸ್ಟ್ ಅಂಗಡಿಯಿಂದ ಇವಾಗ ಬಂದು ಟೀ ಕುಡಿತಾ ಇದ್ದೀನಿ. ಸೊ ಡೈಲಿ ನನ್ನ ಫಸ್ಟ್ ರೂಟೀನ್ ಟೀ ಕುಡಿಯೋದು. ಫಸ್ಟು ಟೀ ಕುಡಿದ್ಬಿಟ್ಟು ಆಮೇಲೆ ಏನು ಅಡುಗೆ ಮಾಡ್ಕೊಳ್ತೀನೋ ಸೊ ನೋಡೋಣ. ಅಮ್ಮ ಬೆಳಿಗ್ಗೆ ಒಂದೇ ಟೈಮ್ ಟೀ ಕುಡ್ದಿರ್ತಾರೆ. ಮತ್ತು ಸಂಜೆ ನಾನು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೆಗೆ ಬಂದಮೇಲೆ ಬೆಲ್ಲ ಟೀ ಮಾಡಿಕೊಟ್ರೆ ಕುಡಿತಾರೆ, ಇಲ್ಲಾಂದರೆ ಸಪ್ಪೆ ಟೀ ಕುಡಿತಾರೆ. ಸೊ ಅಮ್ಮ ಶುಗರ್ ಎಲ್ಲಿ ಬಂದುಬಿಡತ್ತೆ ಅಂತ ಭಯಕ್ಕೆ ಕುಡಿಯಲ್ಲ. ಸೊ ಯಾವಾಗನ ಒಂದ್ಸರಿ ಸಕ್ಕರೆ ಟೀ ಕೊಟ್ಟರು ಕೂಡ ಬೇಡ ಅಂತಾರೆ. ಹಾಗಾಗಿ ಅವ್ರಿಗೆ ಸಪ್ರೇಟಾಗಿ ಬ್ಲ್ಯಾಕ್ ಕಪ್ಪು ಬೆಲ್ಲ ಏನು ಬರುತ್ತೆ ಅದನ್ನು ಪುಡಿ ಮಾಡಿ ಒಂದು ಬಾಕ್ಸ್ ತುಂಬ ಇಟ್ಬಿಟ್ಟಿದ್ದೀನಿ. ಸೊ ಅದನ್ನು ಅಮ್ಮನಿಗೆ ಸಪ್ರೇಟಾಗಿ ಫಸ್ಟು ಟೀ ಮಾಡಿಕೊಂಡು, ಅಂದರೆ ಸಪ್ಪೆ ಟೀ ಮಾಡಿ ಆಮೇಲೆ ಬೆಲ್ಲ ಹಾಕಿ ಗ್ಲಾಸಲ್ಲಿ ಹಾಕ್ಕೊಡ್ತೀನಿ. ಆಮೇಲೆ ನಮಗೆ ಸಕ್ಕರೆ ಹಾಕಿ ಕುದಿಸ್ಕೊಂಡು ನಮಗೆ ಸಪ್ರೇಟಾಗಿ ಸಕ್ಕರೆ ಹಾಕಿ ಟೀನ ಮಾಡ್ಕೊಳ್ಳೋದು. ಸೊ ಡೈಲಿ ಸಾಯಂಕಾಲ ಇದೇ ರೀತಿ ಇರುತ್ತೆ. ಕಾಫಿ ಆದರೂ ಅಷ್ಟೇ, ಫಸ್ಟ್ ಹಾಲು ಬಿಸಿ ಮಾಡ್ಕೊಂಡು ಕಾಫಿ ಮಾಡ್ತೀನಿ. ಟೀ ಕುಡಿಬೇಕಂತೆ, ಅಂದರೆ ಬಿಸ್ಕೆಟ್ ತಿನ್ನಬೇಕಂತೆ. ಅವ್ನಿಗೆ ಈ ಥರ ಬೌಲಲ್ಲಿ ಹಾಕ್ಕೊಟ್ರೆ ಬಿಸ್ಕೆಟ್ ತಿಂತಾನೆ. ಸೊ ಬನ್ನಿ, ನಾವು ಕೂಡ ಅಮ್ಮನಿಗೆ ಬೆಲ್ಲದ ಟೀ ಆಯಿತು. ಸೊ ನಮಗೆ ಸಕ್ಕರೆ ಟೀ. ಮಿಕ್ಸ್ ಬ ತರಕಾರಿ ಸಾಂಬಾರು ಮಾಡೋಣ. ಮತ್ತು ಮಿಕ್ಸ್ ಬೇಳೆಗಳನ್ನ ಹಾಕಿ ಮೂರು ಥರ ಬೇಳೆ ತೊಗೊಂಡಿದ್ದೀನಿ. ಹಾಗೆ ಇಷ್ಟು ತರಕಾರಿಗಳನ್ನ ಹಾಕಿ ಒಂದು ಒಳ್ಳೆ ಸಾಂಬಾರು ಮಾಡೋಣ ಅಂಥೇಳಿ ನೀರಿಟ್ಟಿದ್ದೀನಿ ಕುಕ್ಕರ್ಗೆ. ಸೊ ನೋಡ್ಬೋದು, ಒಂದೂವರೆ ಲೋಟ ಆಗುವಷ್ಟು ನೀರಿಟ್ಟಿದ್ದೀನಿ. ನೀರು ಬಿಸಿ ಆಗೋಷ್ಟರಲ್ಲಿ ತರಕಾರಿ ಎಲ್ಲ ಹೆಚ್ಕೊಳ್ಳೋಣ. ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಅರಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಮೂರು ಥರ ಬೇಳೆ ತೊಗೊಂಡಿದ್ದೀನಿ. ಬೆರಕೆ ಬೇಳೆ ಥರ, ಅಂದರೆ ತೊಗರಿ ಬೇಳೆ, ಹೆಸರು ಬೇಳೆ ಮತ್ತು ಮಸೂರು ದಾಲ್. ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತೀನಿ ಫಸ್ಟು. ಇವಾಗ ನೀರು ಹಾಕ್ಕೊಳ್ಳೋಣ. ಬೇಳೆ ಎಲ್ಲ ವಾಶ್ ಮಾಡಿ ಬೇಳೆಗೆ ಹಾಕ್ಕೊಳ್ಳೋಣ. ಸೊ ಇದೆಲ್ಲ ಒಂದು ಸ್ವಲ್ಪ ಕುದಿಯೋ ಅಷ್ಟರಲ್ಲಿ ನಾನು ತರಕಾರಿ ಎಲ್ಲ ಹೆಚ್ಕೊಂಡ್ಬಿಡ್ತೀನಿ. ಇದಕ್ಕೆ ಮಸಾಲೆ ಏನು ಹಾಕಲ್ಲ, ಸಿಂಪಲಾಗಿ ನ್ಯಾಶ್ ಮಾಡಿ ಮಾಡುವಂಥ ಬೇಳೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇದು ಆಗ್ತಾ ಇರಲಿ. ಅಷ್ಟರಲ್ಲಿ ಈ ತರಕಾರಿ ಎಲ್ಲನೂ ವಾಶ್ ಮಾಡಿ ನಾನು ಕಟ್ ಮಾಡಿ ತಗೊಳ್ತೀನಿ. ಫಸ್ಟು ಬಟಾಣಿ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಹ್ಞೂ ಹ್ಞೂ ಬಟಾಣಿ ನಾನು ಸ್ವಲ್ಪ ಕಲರ್ ಹಾಕಿರ್ತಾರೆ, ನಿನ್ನೆ ಪಲಾವ್ ಮಾಡೋಕೆ ತೊಗೊಂಬಂದಿದ್ದೆ, ಒಂದು ಸ್ವಲ್ಪ ಇತ್ತು, ಅದನ್ನೇ ಸೇರಿಸ್ಕೊತಾ ಇದ್ದೀನಿ. ಫಸ್ಟು ಸಪ್ರೇಟಾಗಿ ವಾಶ್ ಮಾಡಿ ಬಟಾಣಿ ಹಾಕಿದ್ದೀನಿ. ಸೊ ಅದಾಗ್ತಾ ಇರಲಿ. ಅಷ್ಟರಲ್ಲಿ ಈ ಕಡೆ ಟೊಮಾಟೊ, ಆಲೂಗಡ್ಡೆ, ಹಾಗೆ ಒಂದೇ ಒಂದು ಆಲೂಗಡ್ಡೆ ಇದೆ, ಬೀನ್ಸು, ಕ್ಯಾರೆಟು ಇಷ್ಟೇ. ಒಗ್ಗರಣೆಗೆ ಸ್ವಲ್ಪ ಕ್ಯಾಬೇಜ್ ಎಲ್ಲ ಆಮೇಲೆ ತೋರಿಸ್ತೀನಿ ನಾನು ಒಗ್ಗರಣೆಗೆ. ಚೆನ್ನಾಗಿ ಉಗ್ತಾ ಇದೆ. ಒಂದೇ ಒಂದು ಟೊಮೆಟೊ ದಪ್ಪ ದಪ್ಪ ಹೆಚ್ಚಿ ಹಾಕ್ತಾ ಇದ್ದೀನಿ. ಆಮೇಲೆ ಒಗ್ಗರಣೆಗೆ ಹಾಕ್ತೀನಿ ನಾನು ಮತ್ತೆ ಎರಡು ಟೊಮೆಟೊ. ಹಾಗೆ ಸ್ವಲ್ಪ ಹುಣಸೆಹಣ್ಣ ನೆನೆಸಿದ್ದೀನಿ ಒಂದು ಬೌಲಲ್ಲಿ, ನೆನೀತಾ ಇರಲಿ. ಬೇರೆ ಏನು ಮಸಾಲೆ ರುಬ್ಬ ಹಾಕಲ್ಲ ನಾನಿವತ್ತು. ತರಕಾರಿ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಸಾಂಬಾರಿಗೆ ಇದ್ದರೆ ಚೆನ್ನಾಗಿರುತ್ತೆ. ಸೊ ಬೆಳಿಗ್ಗೆ ಮತ್ತು ಇವಾಗ ಆಗೋ ಥರ ಮಾಡ್ಕೊಳ್ಳೋಣ. ಸೊ ಕುದೀತಾ ಇರೋಂಥ ಬೇಳೆಗೆ ತರಕಾರಿ ಎಲ್ಲ ಸೇರಿಸ್ಕೊಂಡ್ಬಿಡ್ತೀನಿ.
ಅನ್ನಕ್ಕೆ ಆಮೇಲೆ ಇಡ್ತೀನಿ. ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು ಐದು ವಿಜಿಲ್ ಆಗೋವರೆಗೂ ಇಡ್ತೀನಿ. ಒಂದು ಐದರಿಂದ ಇಲ್ಲ ಒಂದು ನಾಲ್ಕು ವಿಜಿಲ್. ಕುಕ್ಕರಲ್ಲಿ ಅಷ್ಟು ವಿಜಿಲ್ ಹಾಕಿದ್ರೇ ಬೇಯುತ್ತೆ, ಇಲ್ಲಾಂದರೆ ಬೇಯಲ್ಲ ಬೇಳೆ ಎಲ್ಲ. ಹಾಗಾಗಿ ಒಂದು ಐದು ವಿಜಿಲ್ ಆಗಲಿ. ಮತ್ತು ನಾನು ಕುಕ್ಕರ್ ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ತೀನಿ. ಅಷ್ಟರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಪಪ್ಪಾಯ ಹಣ್ಣು ತೊಗೊಂಬಂದಿದ್ದೆ, ತುಂಬಾ ಸ್ವೀಟಾಗಿದೆ ನೋಡಿ. ಅಮ್ಮನ ಕೊಡೋಣ ಅಂತೇಳಿ ಎಲ್ಲ ಸಿಪ್ಪೆ ಸುಲಿದು ಇಟ್ಟಿದ್ದೀನಿ. ಸೊ ಬನ್ನಿ, ಇವಾಗ ಅಮ್ಮ ಒಂದೇ ಟೈಮ್ ಊಟ ಮಾಡ್ತಾರೆ ಬೆಳಿಗ್ಗೆ. ಇವಾಗ ಏನಾದರೂ ಸಂಜೆ ಕೊಟ್ಟರೆ ಸೊ ಅಡುಗೆ ಮಾಡೋವರೆಗೂ ಹೊಟ್ಟೆ ಹಸಿವು ಆಗಲ್ಲ, ಹಾಗಾಗಿ ಅವರಿಗೆ ಈ ಪಪ್ಪಾಯ ಹಣ್ಣು ಕೊಡೋಣ ಅಂತೇಳಿ ಸುಲಿದಿಟ್ಟಿದ್ದೀನಿ. ಸೊ ಬನ್ನಿ. ಇವಾಗ ಅಣ್ಣ ದೇವಸ್ಥಾನಕ್ಕೆ ಹೋಗಿದ್ದಾರೆ ಧರ್ಮಸ್ಥಳಕ್ಕೆ. ಹಾಗಾಗಿ ಇವತ್ತು ಭಾನುವಾರ ಇದ್ದರೂ ಕೂಡ ನಾನ್ ವೆಜ್ ಏನು ಮಾಡಿಲ್ಲ ನಾನು. ಸೊ ಮಿಕ್ಸ್ ಬೇಳೆ ಸಾಂಬಾರು ಮಾಡಿದ್ದೀನಿ, ಅಂದರೆ ಎಲ್ಲ ಬೇಳೆಗಳನ್ನ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಹಾಗೆ ಅಮ್ಮನಿಗೆ ಬೆಳಿಗ್ಗೆ ಒನ್ ಟೈಮ್ ತಿಂದಿರ್ತಾರೆ, ಇನ್ನು ನೈಟ್ ಊಟ ಅಡುಗೆ ಆಗೋವರೆಗೂ ಲೇಟ್ ಆಗುತ್ತೆ ಅಂಥೇಳಿ ಪಪ್ಪಾಯನ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಕುಕ್ಕರ್ ಕೂಡ ವಿಜಲ್ ಹಾಕಿದ್ದಾಯಿತು. ಬೇಳೆ ಬೆಂದಿದೆ ಫ್ರೆಂಡ್ಸ್. ಇವಾಗ ಒಗ್ಗರಣೆ ಮಾಡ್ಕೊಂಬಿಡೋಣ. ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ ನೋಡಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಸೌಟಿಂದ ಚೆನ್ನಾಗಿ ನ್ಯಾಶ್ ಮಾಡ್ಕೊಂಬಿಡೋಣ. ಇದಕ್ಕೇನು ಮಸಾಲೆ ಏನು ರುಬ್ಬಲ್ಲ ನಾನು, ಡೈರೆಕ್ಟಾಗಿ ಒಗ್ಗರಣೆ ಹಾಕ್ತೀನಿ ಅಷ್ಟೇ. ಚೆನ್ನಾಗಿ ಬೆಂದ್ಬಿಟ್ಟಿದೆ ಬೇಳೆ. ಸೊ ನೋಡಿ ಇಷ್ಟೇ. ಹುಣಸೆ ರಸನ ಹಾಕ್ಕೋತಾ ಇದ್ದೀನಿ. ಹುಣಸೆ ಹಣ್ಣನ್ನ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ, ರಸ ಮಾತ್ರ ಹಾಕ್ಕೊಳ್ಳೋಣ. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಉದ್ದುದ್ದ ಹೆಚ್ಚಿ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕ್ಯಾಬೇಜ್ನ ನಾನು ತುರಿದು ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಒಗ್ಗರಣೆಗೆ ಅಂಥೇಳಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಜಜ್ಜಿ ತಗೊಂಡಿದ್ದೀನಿ. ಆಗಿದೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ, ಗೋಲ್ಡನ್ ಬ್ರೌನ್ ಕಲರ್ ಆಗಲಿ. ನೋಡಿ, ಸ್ವಲ್ಪ ಟೊಮೆಟೊ ಹಾಕ್ತಾಯಿದ್ದೀನಿ. ಅವಾಗೆ ಬೇಯಿಸೋಕ್ಕೂ ಹಾಕಿದ್ದೀನಿ, ಇವಾಗ ಒಗ್ಗರಣೆಗೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಫುಲ್ಲು ಟೊಮೆಟೊ ಎಲ್ಲ ಬೇಯಬೇಕು, ಅಲ್ಲಿ ಗಂಟ ಬೇಯಿಸ್ಕೊಳ್ಳೋಣ. ಇದು ಟೊಮೆಟೊ ಫುಲ್ಲು ನ್ಯಾಶ್ ಆಗೋವರೆಗೂ ಬೇಯಿಸ್ಕೊಂಡ್ರೆ ಆಯಿತು. ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ, ಒಂದು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಟೊಮಾಟೊ ಎಲ್ಲ ಫುಲ್ಲು ನ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು, ಆವಾಗ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ತೀನಿ ನಾನು. ಟೊಮಾಟೊ ಎಲ್ಲ ಬೆಂದು ನೋಡಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಇಷ್ಟು ಬೆಂದರೆ ಸಾಕು. ಇವಾಗ ನಾವು ಬೇಳೆ ಬೇಯಿಸಿರೋಂಥದ್ದನ್ನು ಹಾಕ್ಕೊಂಬಿಡೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು. ಏನು ಮಸಾಲೆ ಬೇಡ ಇದಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸು ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರೋಂಥ ಸಾಂಬಾರು ರೆಡಿಯಾಗುತ್ತೆ. ಓಕೆ, ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದೀಲಿ ಇದು. ಆಮೇಲೆ ಸಾಂಬಾರು ಪುಡಿ ಹಾಕ್ಕೋತೀನಿ ನಾನು. ಸ್ವಲ್ಪ ಗಟ್ಟಿಗೆ ಬೇಕಂದರೆ ಗಟ್ಟಿ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ನೀರಾಗಿ ಮಾಡ್ಕೋಬೋದು. ನಾನು ಸ್ವಲ್ಪ ನೀರು ಹಾಕ್ತೀನಿ ಇವಾಗ. ಓಕೆ, ಸ್ವಲ್ಪ ನೀರು ಹಾಕಿದ್ದೀನಿ. ಹಾಗೆ ಅನ್ನ ಕೂಡ ಇಡ್ತಾಯಿದ್ದೀನಿ.
ಬಿಸಿ ಅನ್ನ ಮಾಡ್ಕೊಂಡು ಬೇಳೆ ಸಾಂಬಾರು ಆಯ್ತಲ್ವ ತರಕಾರಿದು. ಇವಾಗ ಅನ್ನಕ್ಕೆ ಇಟ್ಬಿಟ್ರೆ ಬಿಸಿ ಬಿಸಿ ಸಾಂಬಾರು ರೆಡಿ, ಅನ್ನನೂ ರೆಡಿ ಆಗುತ್ತೆ, ಆಮೇಲೆ ಊಟ ಮಾಡ್ಬೋದು. ಸೊ ಇವೆರಡೂ ಆಗುವಷ್ಟರಲ್ಲಿ ಸ್ವಲ್ಪ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಅನ್ನಕ್ಕೆ ಇಟ್ಟಿದ್ದಾಯಿತು, ಸಾಂಬಾರು ಕುದೀತಾ ಇರಲಿ. ಉಪ್ಪು ಹಾಕಿಲ್ಲ, ಉಪ್ಪು ಹಾಕೋಬೇಕು ಇವಾಗ. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಅವಾಗ ಅರಶಿನ ಪುಡಿ ಹಾಕಿದ್ದೀನಿ, ಖಾರದ ಪುಡಿನೂ ಹಾಕಿದ್ದೀನಿ. ಇವಾಗ ಸಾಂಬಾರು ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು ಅಷ್ಟೇ. ನಾನು ಸ್ವಲ್ಪ ಖಾರ ಲೈಟಾಗಿ ಇಟ್ಟಿದ್ದೀನಿ, ಯಾಕಂದರೆ ನೀವು ಇನ್ನೂ ಬೇಕಾದರೆ ಖಾರದ ಪುಡಿ ಹಾಕ್ಕೋಬೋದು. ಮಕ್ಕಳು ತಿನ್ನೋದ್ರಿಂದ ನಾನು ಖಾರ ಲೈಟಾಗಿ ಇಟ್ಟಿದ್ದೀನಿ ಅಷ್ಟೇ. ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಗಮ್ ಅಂತ ಇದೆ ಸಾಂಬಾರು. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. ಸಾಂಬಾರು ಪುಡಿ ಹಾಕಿ ಇವಾಗ ಚೆನ್ನಾಗಿ ಕುದಿಯೋಕೆ ಬಿಡೋಣ, ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ರೆಡಿ ಆಗಿದೆ, ಗ್ಯಾಸ್ನ ಆಫ್ ಮಾಡಿಬಿಡೋಣ. ಬಿಸಿ ರೈಸ್ ಕೂಡ ರೆಡಿ ಆಯಿತು. ಇನ್ನೇನು ತುಪ್ಪ ಜೊತೆಯಲ್ಲಿ ಊಟ ಮಾಡೋಣ. ಹಾಗೆ ಗೋಬಿ ಮಾಡ್ತಾಯಿದ್ದೀನಿ. ಸೊ ಈ ಗೋಬಿ ರೆಸಿಪಿ ನೆಕ್ಸ್ಟ್ ವಿಡಿಯೋಲಿ ಸಪ್ರೇಟಾಗಿ ಅಪ್ಲೋಡ್ ಮಾಡಿರ್ತೀನಿ ನೋಡಿ. ಸೊ ಓಕೆ ಫ್ರೆಂಡ್ಸ್, ಗ್ಯಾಸ್ ಆಫ್ ಮಾಡಿದ್ದಾಯಿತು, ಸಾಂಬಾರು ರೆಡಿ ಆಯಿತು. ಸರ್ವ್ ಮಾಡಿದ್ದೀನಿ ಇವಾಗ ಊಟ ಮಾಡೋದಕ್ಕೆ. ಸೊ ಎಲ್ಲರದ್ದು ಊಟ ಆಯಿತು. ಇವಾಗ ನಾನು ಅಮ್ಮ ಊಟ ಮಾಡ್ತಾಯಿದ್ದೀವಿ. ಸ್ವಲ್ಪ ಉಪ್ಪಿನಕಾಯಿ, ತುಪ್ಪ ಮತ್ತು ಸಾಂಬಾರು, ಬಿಸಿ ಅನ್ನ. ಸೊ ಇಷ್ಟೇ ಆದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಸಾಂಬಾರಂತೂ ಸಖತ್ತಾಗಿದೆ. ಸೊ ಬನ್ನಿ ಊಟ ಮಾಡಿದ್ರೆ ಆಯಿತು ಇವತ್ತಿನ ಕೆಲಸ. ಸೊ ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ, ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ಈ ಡೈಲಿ ರೂಟೀನ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಯ್ತಾ ಇಲ್ವಾ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಡೈಲಿ ವೀಡಿಯೋಸ್ಗಳನ್ನ ನೋಡಿ, ತುಂಬ ಕಡಿಮೆ ಜನ ನೋಡ್ತಾ ಇದ್ದೀರಾ. ಸೊ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.